ಬಂಡಾರ ಹಿಡದು ಹಾಡೋದಕ ಸುಳ್ಳ ಹೇಳಿ ಮಳ್ಳ ಮಾಡಬ್ಯಾಡು ಕೂಡಿದಂತ ದೈವಕ.
ಮಳ್ಳ ಮಾಡಬ್ಯಾಡೋ ದೈವಕ,
ಸುಳ್ಳ ಹೇಳಿ ಮಳ್ಳ ಮಾಡಬೇಡ ಕೂಡಿದಂತ ದೈವಕ.
ಮಳ್ಳ ಮಾಡಬ್ಯಾಡೋ ದೈವಕ. ಬಾಳ ಶಾಣೆ ಅಂತ ಬಂದೆ ಬಂಡಾರ ಎಡದು ಹಾಡೋದಕ, ಬಾಳ ಶಾಣೆ ಅಂತ ಬಂದೆ ಬಂಡಾರ ಎಡದು ಹಾಡೋದಕ, ಸುಳ್ಳ ಹೇಳಿ ಮಳ್ಳ ಮಾಡಬ್ಯಾಡೋ ಕೋಡೆದಂತ ದೈವಕ, ಸುಳ್ಳ ಹೇಳಿ ಮಳ್ಳ ಮಾಡಬ್ಯಾಡೋ ಕೋಡೆದಂತ ದೈವಕ.
ಯಾವ ಜನ್ಮದ ಪುಣ್ಯದ ಫಲ ಇದು ದೊರಕ್ಯದ ನಮ್ಮ ಹಣೆ ಬರಕ. ಸಿದ್ಧರ ಸೇವೆ ಶಿಸ್ತಾಗಿ ಮಾಡು ಜಲಮಾಗೋದು ಸ್ವಾರ್ಥಕ.
ತಾಗಿ ಮಾಡು ಆಗೋದು ಸ್ವಾರ್ಥಕ.
ಆ ಸಿದ್ಧರ ಸೇವೆ ಶಿಸ್ತಾಗಿ
ಶ್ರೇಯಸ್ಸಾಗಿ ಮಾಡೋ
ಜಲಮಾಗೋದು ಸ್ವಾರ್ಥಕ.
ಸ್ವಾರ್ಥಕ.
ಆಲದ ಮಾತ ಮಾತಾಡಿ ತಮ್ಮ ಮುರುಕೋ ಬ್ಯಾಡು ನಿನ್ನ ಎಡಕ.
ಮಾತಾಡಿ ತಮ್ಮ ಬ್ಯಾಡ ನಿನ್ನ ಎಡಕ,
ಆಲದ ಮಾತ ಮಾತಾಡಿ ತಮ್ಮ ಮುರುಕೋ ಬ್ಯಾಡು ನಿನ್ನ ಎಡಕ.
ಮಾತಾಡಿ ತಮ್ಮ ಬ್ಯಾಡ ನಿನ್ನ ಎಡಕ,
ಅರ್ವಳ ಗುರುವಿನ ಕೂಡಿಕೊಂಡರ ಉಳತಿದೊಂದು ಮೆಟ್ಟಲಕ.
ಕೋಡಿಕೊಂಡರ ದೊಂದು ಮ್ಯಾಟಲಕ,
ಅರ್ವಳ ಗುರುವಿನ ಕೂಡಿಕೊಂಡರ ಉಳಿತಿದೊಂದು ಮೆಟ್ಟಲಕ.
ಕೂಡಿಕೊಂಡರ ಮೆಟ್ಟಲಕ. ಬಾಳ ಶಾಣೆ ಅಂತ ಬಂದೆ ಬಂಡಾರ ಎಡದು ಹಾಡೋದಕ್ಕ, ಬಾಳ ಶಾಣೆ ಅಂತ ಬಂದೆ ಬಂಡಾರ ಹೇಳದು ಹಾಡುದಕ. ಸುಳ್ಳ ಹೇಳಿ ಮಳ್ಳ ಮಾಡ್ಬ್ಯಾಡು ಓಡೆದಂತ ದೈವಕ. ಸುಳ್ಳ ಹೇಳಿ ಮಳ್ಳ ಮಾಡ್ಬ್ಯಾಡು ಓಡೆದಂತ ದೈವಕ.
ಸೋಮರಾಯ ಗೌಡ ಗೌಳ್ಯಾರ ಮುಡಪ ತಗೊಂಡು ಬಂದ ಮನೆ ತನಕ.
ಮನೆತನಕ
ಗೌಡರ ಮನೆಯ ಸಿರಿತನ ಕಳೆದು ಹೋಯಿತು ಮುಂದ ದಿನ ದಿನಕ. ಆ ಗೌಡರ ಮನೆಯ ಸಿರಿತನ ಕಳೆದು ಹೋಯಿತು ಮುಂದ ದಿನ ದಿನಕ.
ಹೊಯತು ದಿನ ದಿನಕ.
ಆ ಸೋಮರಾಯ ತುಕ್ಕಪ್ಪರಾಯ ಚಿಂತೆ ಮಾಡ್ತಾರ ಬೆಳತನಕ. ಸೋಮರಾಯ ತುಕ್ಕಪ್ಪರಾಯ ಚಿಂತೆ ಮಾಡ್ತಾರ ಬೆಳತನಕ. ಯಾವ ಜನ್ಮದ ಕಷ್ಟದ ಫಲ ಇದು ಬೇತೋ ನಮ್ಮ ಹಣೆ ಬರಕ. ಯಾವ ಜನ್ಮದ ಕಷ್ಟದ ಫಲ ಇದು ಬೇತೋ ನಮ್ಮ ಹಣೆ ಬರಕ.
ಬಾಳ ಶಾಣೆ ಅಂತ ಬಂದೆ ಬಂಡಾರ ಹೇಳದು ಹಾಡುದಕ. ಬಾಳ ಶಾಣೆ ಅಂತ ಬಂದೆ ಬಂಡಾರ ಹೇಳದು ಹಾಡುದಕ. ಸುಳ್ಳ ಹೇಳಿ ಮಳ್ಳ ಮಾಡ್ಬ್ಯಾಡು ಓಡೆದಂತ ದೈವಕ. ಸುಳ್ಳ ಹೇಳಿ ಮಳ್ಳ ಮಾಡ್ಬ್ಯಾಡು ಓಡೆದಂತ ದೈವಕ.
ಬೆಳಗಿನ ಜಾವಕ್ಕ ಎದ್ದು ಗೌಡರು ಮಾಡಿ ಉತ್ತಮ
ಮಜಳಕ
ದೇವಲೋಕದ ಕೊರವಂಜಿ ಅಲ್ಲಿಗೆ ಬಂದಳ ಶಕುನಿ ಹೇಳೋದಕ.
ಗೆ ಬಂದಳ
ಆ ದೇವಲೋಕದ ಕೊರವಂಜಿ ಅಲ್ಲಿಗೆ ಬಂದಳ ಶಕುನಿ ಹೇಳೋದಕ.
ಹೇಳೋದಕ.
ಆ ಗೌಡರ ಮನೆಯಾಗ ಕರೆದು ಕೊರವಿನ ಕುಂದರ ಸ್ಯಾರ ಮಂಚಾಕ. ಗೌಡರ ಮನೆಯಾಗ ಕರೆದು ಕೊರವಿನ ಕುಂದರ ಸ್ಯಾರ ಮಂಚಾಕ.
ಮಾಂಸಕ
ಜಡಿ ಬೆಚ್ಚಿ ಹೇಳ್ತಾಳ ಕೊರವಂಜಿ ಮಾಡಿರಿ ಅಂತ ಗಾತಕ. ಜಡಿ ಬೆಚ್ಚಿ ಹೇಳ್ತಾಳ ಕೊರವಂಜಿ ಮಾಡಿರಿ ಅಂತ ಗಾತಕ.
ಬಾಳ ಶಾಣೆ ಅಂತ ಬಂದೆ ಬಂಡಾರ ಹಿಡದು ಆಡೋದಕ. ಬಾಳ ಶಾಣೆ ಅಂತ ಬಂದೆ ಬಂಡಾರ ಹಿಡದು ಆಡೋದಕ.
ಬರ್ಲಿಗದ್ದರ್ಸಿ
ಸುಳ್ಳ ಹೇಳಿ ಮಳ್ಳ ಮಾಡ್ಬೇಡ ಓಡಿದಂತ ದೈವಕ. ಸುಳ್ಳ ಹೇಳಿ ಮಳ್ಳ ಮಾಡ್ಬೇಡ ಓಡಿದಂತ ದೈವಕ.
ಗೌಳರ ಮುಡುಪ ತಂದೀರಿ ನೀವು ಬೆನ್ನ ಹತ್ತದ ಸುಮ ಸುಮಕ. ಹೆಸರಿ ಮಲ್ಕವ ಪರಿ ಪರಿ ಕಾಡಿ ಹಾಕ್ಯಾಳ ನಿಮಗ ಹೈರಾಣಕ. ಹೆಸರಿ ಮಲ್ಕವ ಪರಿ ಪರಿ ಕಾಡಿ ಹಾಕ್ಯಾಳ ನಿಮಗ ಹೈರಾಣಕ. ಆ ಹೆಸರಿ ಮಲಕವನ ಬಾಕಿ ಜಡ್ತಲಿ ಕೋಶನ ಕೊಯ್ಬೇಕ. ಹೆಸರಿ ಮಲಕವನ ಬಾಕಿ ಜಡ್ತಲಿ ಕೋಶನ ಕೊಯ್ಬೇಕ. ಬಡತನ ಹೋಗಿ ಸಿರಿತನ ಬರ್ತದ, ಕೊರತೆ ಇರಲಾರ್ದೆ ಮನೆ ತನಕ. ಬಡತನ ಹೋಗಿ ಸಿರಿತನ ಬರ್ತದ, ಕೊರತೆ ಇರಲಾರ್ದೆ ಮನೆ ತನಕ.
ಬಾಳ ಶಾಣೆ ಅಂತ ಬಂದೆ ಬಂಡಾರ ಹಿಡದು ಆಡೋದಕ. ಬಾಳ ಶಾಣೆ ಅಂತ ಬಂದೆ ಬಂಡಾರ ಹಿಡದು ಆಡೋದಕ. ಸುಳ್ಳ ಹೇಳಿ ಮಳ್ಳ ಮಾಡ್ಬೇಡ ಓಡಿದಂತ ದೈವಕ. ಸುಳ್ಳ ಹೇಳಿ ಮಳ್ಳ ಮಾಡ್ಬೇಡ ಓಡಿದಂತ ದೈವಕ.
ಕೊರವಿ ಮಾತ ಕೇಳಿ ಗೌಡರಿಗೆ ತಪ್ಪಿ ಹೋದಂಗಾಯ್ತು ದೇಕ. ಸೋಮರಾಯ ಗೌಡ ಮನಸ್ಸಿಗೆ ತಿಳಿದ ನಾನೇ ಕಾರಣ ಅನಾಹುತಕ. ಏ ಸೋಮರಾಯ ಗೌಡ ಮನಸ್ಸಿಗೆ ತಿಳಿದ ನಾನೇ ಕಾರಣ ಅನಾಹುತಕ. ಏ ಹಬ್ಬದ ತಯಾರಿ ನಡ್ಸರ ಗೌಡರು ಮನಿ ಮಾರ ಮಾಡಿ ಚೋಕ. ಹಬ್ಬದ ತಯಾರಿ ನಡ್ಸರ ಗೌಡರು ಮನಿ ಮಾರ ಮಾಡಿ ಚೋಕ. ರಂಗದಾಗ ಖುಷಿನ ಕೊಯ್ತಾರ ಕೇಳ್ರಿ ಮುಂದಿನ ಪಾಳ್ಯಾಕ. ರಂಗದಾಗ ಖುಷಿನ ಕೊಯ್ತಾರ ಕೇಳ್ರಿ ಮುಂದಿನ ಪಾಳ್ಯಾಕ.
ಬಾಳ ಶಾಣೆ ಅಂತ ಬಂದೆ ಬಂಡಾರ ಹಿಡದು ಆಡೋದಕ. ಬಾಳ ಶಾಣೆ ಅಂತ ಬಂದೆ ಭಂಡಾರ ಹಿಡದು ಹಾಡುದಕ. ಸುಳ್ಳ ಹೇಳಿ ಮಳ್ಳ ಮಾಡ್ಬ್ಯಾಡು ಕೂಡಿದಂತ ದೈವಕ. ಸುಳ್ಳ ಹೇಳಿ ಮಳ್ಳ ಮಾಡ್ಬ್ಯಾಡು ಕೂಡಿದಂತ ದೈವಕ.
ಅದಕ್ಕೆ ಬೀರುವಣ್ಣ, ಮಹಾತ್ಮರಾಗಿರ್ತಕ್ಕಂಥವ್ರು ಶರಣರಾಗಿರ್ತಕ್ಕಂಥವ್ರು ಮಾತಿನೊಳಗೆ ಮಾತನ್ನ ಹಿಂಗೆ ಹೇಳ್ತಾರೆ.
ಹಾ, ಹೆಂಗ್ ಹೇಳಿದ್ರಿ ಇವ ಮಾತು ಬರ್ ಮಾತಾ?
ಮಲಗಿ ಭಕ್ತಿ ಮಾಡಿದರೆ ಕುಂತು ಕೇಳುವನಯ್ಯ.
ಹೌದು, ಮಲಗಿ ಭಕ್ತಿ ಮಾಡಿದರೆ ಕುಂತು ಕೇಳುವನಯ್ಯ.
ಕುಂತು ಭಕ್ತಿ ಮಾಡಿದರೆ ನಿಂತು ಕೇಳುವನಯ್ಯ.
ಹೌದವ ಹೌದು, ನಿಂತು ಭಕ್ತಿ ಮಾಡಿದ್ರ
ನಿಂತು ಭಕ್ತಿ ಮಾಡಿದರೆ ಕುಣದಾಡಿ ಕೇಳುವನಯ್ಯ.
ಹೌದು,
ಕುಣದಾಡಿ ಭಕ್ತಿ ಮಾಡಿದರೆ ಕೈ ಹಿಡಿದು ಅಪ್ಪಿಕೊಳ್ಳುವೆನಯ್ಯ ಕೂಡಲ ಸಂಗಮ ದೇವಯ್ಯ ಅಂತ ಹೇಳಿದ್ರು.
ಹೌದವ ಹೌದು, ಇದೇ ಮಾತು ಯಾಕೆ ಹೇಳಿದ್ರು?
ಇವತ್ತಿನ ದಿವಸ ಬೀರೋಣ್ಣ, ನಾವು ನೀವು ಬೀರ್ ದೇವ್ರ ಮ್ಯಾಗ, ಮಾಳಿಂಗರಾಯನ ಮ್ಯಾಗ, ಅಮೋಘ ಸಿದ್ಧನ ಮ್ಯಾಗ ಮತ್ತು ವಾರ್ಷಿಕ ಮ್ಯಾಗ ಭಕ್ತಿಯನ್ನ ಇಟ್ಟುಕೊಂಡು ಇವತ್ತಿನ ದಿವಸ ಡೊಳ್ಳಿನ ಹಾಡಿಕೆಯನ್ನ ಹಾಡ್ಲಕ್ಕ ಬಂದಿದ್ದೇವಿ.
ಹಾ, ಹೌದು, ಇಟ್ಟುಕೊಂಡು ಹೌದು.
ಇಲ್ಲಿ ಎಲ್ಲಾ ಕೂಡಿರ್ತಕ್ಕಂಥ ನನ್ನ ತಾಯಿ ಬಳಗಕ್ಕ, ತಂದೆ ಬಳಗಕ್ಕ,
ಹಾ, ಏನ್ ಕೇಳ್ಕೋರದ್ರಿ ಬಯಾರ?
ಮೇಲಾಗಿ ನನ್ನ ತಂದೆ ಸ್ವರೂಪ ಆಗಿರ್ತಕ್ಕಂಥವ್ರು ನಮ್ಮ ಗುರುಗಳಿಗೆ.
ಹೌದು, ಇಡಕಲ್ಲ.
ನಂದೊಂದು ಅಭಿಪ್ರಾಯ ಅದ, ಏನದ ಕೇಳಿದ್ರೆ, ಡೊಳ್ಳಿನ ಹಾಡಿಕೆ ಆಗ್ಲಿ, ಕೀರ್ತನ ಆಗ್ಲಿ, ಭಜನ ಆಗ್ಲಿ, ಪ್ರವಚನ ಆಗ್ಲಿ, ನಿಮ್ಮ ಮನಸ್ಸಿಗೆ ತಿಳಿದ್ರು ಕೇಳ್ರಿ, ತಿಳಿಲ್ಲ ಅಂದ್ರು ಕೇಳ್ರಿ.
ಏನದ್ರಿ? ಹೌದು, ಬಾಯಾರ, ಒಂದ್ ನಾಲ್ಕು ದಿನ ಡೊಳ್ಳಿನ ಪದ ಹಾಡಿ ದೊಡ್ಡ ಶಣ್ಯರಾದ್ರ ಏನತ್ತಿನ್ನ?
ಹಾ, ಇಲ್ಲಪ್ಪ, ನಾವೇನ್ ಶಾಣ್ಯರಲ್ಲ.
ಈಗ ಏನ್ ಹೇಳಾಕತ್ತೀರಿ? ಡೊಳ್ಳಿನ ಪದ ತಿಳಿದ್ರು ಕೇಳ್ರಿ, ತಿಳಿಲಿಕ್ಕೂ ಕೇಳ್ರಿ ಅಂತ ನೀವು ಹೇಳಾಕತ್ತೀರಿ.
ಹೌದು.
ಬಾಯವ್ರ, ತಿಳಿದ್ರ ಕೇಳಿದ್ರ ಚಲೋ, ತಿಳಿಲಿಕ್ಕೆ ಕೇಳಿ ತೊಗೊಂಡು ಯಾರು ಮಾಡುದು? ಮನ್ಯಾಗ ಹೋಗಿ ಮನ್ಕೊಂಡ್ರ ನಿದ್ದೆ ಹಾಕೋ, ಕಬ್ಬಿ ನೀರ್ ಹಾಸೋದಾಗ್ತದ, ಗೊಂಜಾಳ ಕೊಯ್ದಾಕದ, ಮತ್ತೇನೋ
ರಾಶಿ ಮಾಡೋದಾಕದ,
ರಾಶಿ ಮಾಡೋದಾಕ, ದಂಧ ಹಾಕ ಮನ್ಯಾಗ.
ಹಿಂಗಂದಿ?
ಹಾ,
ಬರೋಬರದ ಬೀರೋಣ, ನಿನ್ನ ಅಭಿಪ್ರಾಯ ಏನೋ? ಒಟ್ಟು ಡೊಳ್ಳಿನ ಹಾಡಿಕೆ ತಿಳಿದ್ರ ಅಟ್ಟೆ ಕೇಳಬೇಕು.
ಏ ತಿಳಿದ್ರ ಕೇಳೋದು ಯಾಕ್ರಿ ಗುರುಗಳ?
ಹಿಂಗಂದಿ?
ಹ್ಮ್,
ಹಂಗ ಮಾತಾಡ್ಲಕ್ ಹೋಗಬೇಡ. ಇದಕ್ಕೊಂದು ಉದಾಹರಣೆ ಅದ ಹಿಂದ.
ಏನದ್ರಿ?
ಬೀರೋಣ, ಈ ಬಸ್ತಾವಾಡ ಗ್ರಾಮದೊಳಗ ಹಿಟ್ಟಿನ ಗಿರಣಿ ಭಾಳ ಅದ ಊರಾಗ.
ಹಾ, ಏ ಅದಾವಲ್ಲವ ಗೊಂಜಾಳ ಬಿಸು.
ಅದಾವಿಲ್ಲ?
ಏ ಅದಾವ.
ಅದಾವಿಲ್ರಿ ಅವ? ಆ, ಅವಗಳು ಹೆಸರಾರಿಲ್ಲ ನೋಡ್ಬೇಕು ಮೊದಲು.
ಏ ಅದಾವ ಅದಾವ.
ಅದಾವಿಲ್ಲ?
ಅವರು ಸಿದ್ದರಾಮಯ್ಯ ಹಾಕ್ಯಾನಿಲ್ಲ ಎರಡ್ ಸಾವಿರ ರೊಕ್ಕ.
ಏಯ್
ಹಾ, ರೊಕ್ಕ ಬಂದ್ರೆ ಹೆಸರಿರ್ತಾರ ಅವರು.
ಬೀರೋಣ, ಆ ಇಲ್ಲಿ ಹಿಟ್ಟಿನ ಗಿರಣಿ ಭಾಳ ಅದಾವ ಖರೆ.
ಹ್ಞೂ ರೀ, ಅದಾವ.
ಆ ಹಿಟ್ಟಿನ ಗಿರಣಿಗೆ ಹತ್ತು ಸೊಲಿಗೆ ಜ್ವಾಳಾರೆ ತಗೊಂಡು ಹೋಗು, ಬೇಡ ದೋಸ್ತನ ಗುಡಾರೆ ಹೋಗು.
ಹೌದು, ಹಿಟ್ಟಿನ ಗಿರಣಿ ಮಾಲಾಕ ಮಾತಾಡ್ಸ್ಲಕ್ಕಾರ ಅಂತೇಳಿ ಹೋಗು.
ಒಟ್ಟಿನಲ್ಲಿ ಹಿಟ್ಟಿನ ಗಿರಣಿಗೆ ಹೋದೆಪ್ಪ ಅಂತಂದ್ರ ಆ ಹಿಟ್ಟಿನ ಗಿರಣಿ ಹ್ಯಾಂಗ ನಿನ್ನ ಮೈಗೆ ಧೂಳು ಬಡಿಸಿ ಕಳಿಸ್ತದ ನೋಡು.
ಹೌದು, ಹಂಗ.
ಹಂಗ ಇವತ್ತಿನ ದಿವಸ ನಾವು ನೀವು ಬೀರ್ ದೇವ್ರ ಮ್ಯಾಗ, ಮಾಳಿಂಗರಾಯನ ಮ್ಯಾಗ, ಅಮೋಘ ಸಿದ್ಧನ ಮ್ಯಾಗ, ವಾರ್ಷಿಕಣ್ಣನ ಮ್ಯಾಗ ಭಕ್ತಿಯನ್ನ ಇಟ್ಟುಕೊಂಡು ಡೊಳ್ಳಿನ ಹಾಡಿಕೆ ಹಾಡಿದ್ದೆ ಕರೆ ಆಗಿದ್ರೆ, ಕೇಳಿದ್ದೆ ಕರೆ ಆಗಿದ್ರೆ, ಮಂಗಳಾರತಿ ಆದ ಬಳಕ ವಾರ್ಷಿಕನ ಮುತ್ಯ ನಮಗೆ ಕಾಲೇ ಮನೆಗೆ ಕಳಸಂಗಿಲ್ಲ.
ಹೌದಾ? ಏನಾಕದ್ರಿ?
ನನ್ನ ಆತ್ಮೀಯ ಬಂಧುಗಳೇ, ನಮ್ಮ ನಿಮ್ಮ ಪದರಾಗ ಪುಣ್ಯದ ಬುತ್ತಿ ಕಟ್ಟಿ ಕಳಿಸ್ತಾನ ತಿಳ ಸಭಾದೊಳ ಕೈ ಎತ್ತಿ ಹೇಳ್ತೀನಿ ಮಾತು ಸಭಾದೊಳ.
ಹೌದಾ? ಹೌದಾ?
ಹೌದವ, ಹೌದು, ಖರೆ ಅದ ಮಾತ.
ಹೌದಿಲ್ಲ?
ಹೌದು.
ಈಗಾಗಲೇ ನಮ್ಮ ತಂದೆಯವರು ದಾರಿ ಹಾಕಿ ಕೊಟ್ಟಾರ.
ಏ ಕೊಟ್ಟಾರವ.
ಅಂತ ಭಕ್ತಿಯನ್ನ ಇವತ್ತಿನ ದಿವಸ ನಾವು ಮಾಡಿ ಹೋಗಬೇಕಾಗ್ಯದ, ಜ್ಞಾನದ ಜಗಳ ಮಾಡಬೇಕಾಗ್ಯದ.
ಹೌದು.
ಯಾಕಪ್ಪ ಅಂತಂದ್ರೆ ಕೆಲವೊಂದು ಸ್ಟೇಜ್ ಮ್ಯಾಗ ಕೆಲವೊಂದು ಊರಾಗ ಹೊಡೆದಾಟ ಬಡದಾಟ ಜಗಳಿಗೆ ಬರ್ತಾವ.
ಹಾ
ಇದು ಸ್ಟೇಜ್ ಮ್ಯಾಗ ಆಗಿರ್ಬೇಕ್ರಿ, ನಾವು ಯೂಟ್ಯೂಬ್ನಾಗ ನೋಡಿದೆವು, ಆಗಿಲ್ಲಿಲ್ರಿ?
ಹೌದು
ಹಾ, ಇದು ಸ್ಟೇಜ್ ಹಂಗಲ್ಲ ಬೀರೋಣ, ಹೌದಿಲ್ಲ?
ಹೌದು
ಹಾ, ಅದಕ್ಕೆ ಇರ್ಲಿ. ಹೋದ ಪಾಳ್ಯದೊಳಗೆ ನಮ್ಮ ಸರಜೋಡಿ ಕಲಾವಿದರು ನಮ್ಮ ಬೋರ್ಗಿ ಪ್ರಭಾವತಿ ಮೇಡಮ್ ಅವರು,
ಹೌದ್ರಿ. ಪಟ್ಟಿ ಪಟ್ಟಿ ಅಂಗಡಿ ಪಾರು.
ನಿನಗೆ ನಿದ್ದೆ ಬರ್ಲತ್ತನು?
ಹಾ, ಏನ್ ಮಾತಾಡಿದ್ರಿ ಅವ ಅವರು?
ಹಾ, ಹಿಂಗ ಬರ್ಬೇಕು ಮಾತ, ಯಾಕಿಲ್ರಿ?
ಹೌದು ಹೌದ್ರಿ.
ಹಾ, ಮೆತ್ತಗೆ ಬೀಳಬೇಡ, ಹೌದಿಲ್ಲ?
ಹೌದು ಹೌದು.
ನಮ್ಮ ಪ್ರಭಾವತಿ ಮೇಡಮ್ ಅವರು ಬಹಳ ಚಂದ ಮಾರ್ಮಿಕವಾಗಿ ಮಾತಾಡಿ ಉತ್ತಮ ರೀತಿಯಿಂದ ನಮ್ಮ ತಾಯಿ ಬಳಗದ ಮ್ಯಾಗ ಒಂದು ಹಾಡನ್ನ ಹಾಡಿ ಹೋಗ್ಯಾರ.
ಮಾತಾಡಿ ಹಾಡಿ ಹಾಡಿ ಏ ಹೋಗ್ಯಾರ.
ಬಹಳ ಸಂತೋಷದ ಮಾತದಿನ. ನಮಗೆ ಎಷ್ಟು ತಿಳಿತಾದ ಅಟ್ಟು ನಾವು ಹಾಡ್ಬೇಕಾಗ್ಯದ, ಹೌದಿಲ್ಲ?
ಹೌದು ಅಟ್ಟು. ಹೌದಾ? ಹೌದು
ನಾವೇ ಶಾಣೆ ಅಂತ ಅಂದ್ ಹೋಗ್ಬಾರ್ದು ಇಲ್ಲಿ, ಹೌದಿಲ್ಲ?
ಹೌದು ಹೌದು
ಇದು ಬಸ್ತಾವಾಡ ಗ್ರಾಮಪ್ಪ ಅಂತಂದ್ರೆ ಇದೊಂದು ಹೂ ಮಾರುವಂತ ಜಾಗ ಅದ,
ಹೌದು. ಸಾಮಾನ್ಯ ಊರಲ್ಲ ಇದು. ಹೂ ಮಾರುವಂತ ಜಾಗದಾಗ ಬಂದು ಹುಲ್ಲು ಮಾರು ಯಾವಾಗ ಮಾಡಬೇಡ್ರಿ.
ಹೌದಿಲ್ಲ?
ಹೌದು
ಮಾಡೋದಾಗಿರಬಾರ್ದು. ಅದಕ್ಕೆ ಇರ್ಲಿ ಬೀರೋಣ್ಣ, ಭಾಳ ಮಾತಾಡಿ ಭಾಳ ಹಾಡಿ ದೈವಕ್ಕೆ ಬೇಸರ ಆಗೋದು ಬೇಡ.
ಹೌದು.
ಆ ನನ್ನ ತಾಯಿ ಬಳಗದವ್ರು ಹೆಂಗ ಕೂತಾರಂತ ಕೇಳಿದ್ರೆ,
ಹ್ಯಾಂಗ ಕೂತದೇವ ಕಂಪನಿ?
ಹೇಮರೆಡ್ಡಿ ಮಲ್ಲಮ್ಮ ಗತ್ರಿಗೆ ಬಾಗಮ್ಮ ಗುಡ್ಡಪ್ಪುರದಾನಮ್ಮ ತುಳಜಾಪುರ ಅಂಬಾಬಾಯಿ ಅಹಲ್ಯ ಮುಂಡೋದರಿ ಗರ್ತಿಗಂಗ ಕೂತಂಗೆ ನೋಡಿ ಎಷ್ಟು ಚಂದ ಕೂತಾರ ನಾನು ಅವನು ಬಳಗದವ್ರು.
ಹೌದು. ಹೇಮರೆಡ್ಡಿ ಮಲ್ಲಮ್ಮ ಗುಡ್ಡಾಪುರದ ಅನ್ನೋ ಚಾದರ ಉಸ್ಕೋತಾರನ್ರಿ?
ಏ
ಹ್ಯಾಂಗ ಕೂತಾರ ನೋಡಿ ಚಾದರ ಉಸ್ಕೊಂಡು.
ಬೀರೋಣ್ಣ,
ಏ ಓರಿ.
ಇದು ಹೆಂಗಂತ ಕೇಳಿದ್ರೆ, ನಾವು ನೀವು ಮಾಡುವಂತ ಪ್ರಪಂಚ ಬೇರೆ ಅದ, ಸಿದ್ಧರು ಶರಣರು ಮಾಡುವಂತ ಪ್ರಪಂಚ ಬೇರೆ ಇತ್ತು.
ಹಾ ಹೆಂಗವ? ಹೌದು. ಅದಕ್ಕ ಇದಕ್ಕ ಏನ್ ವ್ಯತ್ಯಾಸ ಅದ್ರಿ ಬಯ್ಯವ್ರ?
ನಾವು ನೀವು ಮಾಡುವಂತ ಪ್ರಪಂಚ ಒಂದು ಎಮ್ಮೆ ನೀರು ಕುಡ್ದಂಗದ, ಸಿದ್ಧರು ಶರಣರು ಮಾಡುವಂತ ಪ್ರಪಂಚ ಆಕಳ ನೀರು ಕುಡ್ದಂಗದ.
ಹಾ ಅದು ಹೆಂಗವ?
ನೋಡಿ ಬೀರೋಣ್ಣ, ಆಕಳಿಗೆ ಒಯ್ದು ಕೆರೆ ನೀರಿಗೆ ಬಿಡು,
ಹಾ ಏನ್ ಮಾಡ್ತಿದೇವ? ಆಕಳಿಗೆ ಒಯ್ದು ಕೆರಿ ನೀರಿಗೆ ಬಿಟ್ರ
ಏನ್ ಮಾಡ್ತದಪ್ಪ ಅಂತ ಕೇಳಿದ್ರೆ, ಮುಂದ ಮಂಡಿಗಾಲ ಊರಿ ಸೊಂಡಿಲೆ ನೀರು ಕುಡ್ದು ಹಿಂದ,
ಏನ್ ಮಾಡ್ತದ ಆಕಳ? ಹಾ ಕುಂಡಿನ ಹಿಂದ ಸರಿತದ ಆಕಳ.
ಇದು ಶರಣರು ಸಿದ್ಧರು ಸತ್ಪುರುಷರು ಮಾಡುವಂತ ಪ್ರಪಂಚ.
ಹೌದು. ಇನ್ನು ನಾವು ನೀವು ಮಾಡುವಂತ ಪ್ರಪಂಚ ಇದು ಹೆಂಗ್ರಿ?
ಇನ್ನು ಅದೇ ಕೆರೆಗೆ ಒಯ್ದು ಎಮ್ಮಿಗೆ ಬಿಡು,
ಏ ಎಮ್ಮಿ ಬಿಡು, ಆ ಕೆರಿ ಆಟ ನೋಡ್ರಿ, ಒಳಗ್ ಹೋಗಿ ಹಂಡಿ ಹಾಕಿ ಉಚ್ಚಿ ಹೊಯ್ದು ಆ ಆ ಬಾಲಿಲಿ ನೀರ್ ಹೊಡೆದು ಆಮ್ಯಾಗ ನೀರ್ ಕುಡ್ದು ಹೊರಗೆ ಬರ್ತದ ಎಮ್ಮಿ.
ಹಾ, ಸ್ವಚ್ಛ ನೀರ್ ಇದ್ದದೆಲ್ಲ ಕಲಕ್ ಮಾಡಿ ನೀರು ಕುಡ್ದ ಮ್ಯಾಗ ಬರ್ತದ. ಇದು ನಾವು ನೀವು ಮಾಡುವಂತ ಪ್ರಪಂಚ ನಡ್ದಾದ ಈಗ.
ಹೌದು.
ನಮ್ಮ ಜೀವನ ಹಿಂಗ ನಡ್ದಾದ, ಹೌದಿಲ್ಲ?
ಏ ನಡ್ದಾದ. ಹೌದು.
ನೀ ಏನು ಭಾಳ ಕಿಗ್ಗಳಿಸಿ ಮಾತಾಡಕ್ ಹೋಗಬೇಡ. ಥಂಡಿ ಬಿಟ್ಟದ, ಸ್ವಲ್ಪ ತಣ್ಣಗ ಹವಾದ ಹೊಚ್ಕೊಂಡು ಕೂತಾರ, ನೀವು ಹೊಚ್ಕೊಂಡು ಕುಂದ್ರಿ ಅವ ಇವ್ರ ಏನ್ ತಲೆ ಹಾಕೋಬೇಡ್ರಿ.
ಇಲ್ರಿ ಗುಡ್ಡಾಪುರದ ನಮ್ ಹಿಂಗ ಬಾಯಾಗ ಸರಿ ಇಡ್ತಾಳೆ.
ಹಾ, ಈಗಾಗಲೇ ನಮ್ಮ ಅಪ್ಪಾಜಿ ಅವ್ರು ಹೇಳ್ಯಾರ, ಎಲ್ಲಿ ಹೋದ್ರು ಹೆಣ್ಮಕ್ಳದ್ದು ಹೆಚ್ಚತ್ತೇಳಿ.
ಹೌದು, ಎದ್ರಾಗ ಹೆಚ್ಚವ
ಎಲ್ಲ ಕಡೆ ಬಸ್ನಾಗೂ ನಾವೇ, ಟೇಜ್ ಮ್ಯಾಗೂ ನಾವೇ, ಒಟ್ಟು ನೀವು ಬರೀ ತಳಕೊಂಡ್ರೋದು ಅಟ್ಟೆ.
ಎಲ್ಲ ಕಡೆ ನೀವೇ ಅವ. ನಮ್ದು ಯಾರು ನಡೆಯಲ್ರಿ ಸರ್, ಈ ಕಡೆ ಈ ಕಡೆ ಮನ್ಯಾಗ ಆಟ ನಮ್ದು ನಡೆಯಲ್ದವು.
ಯಾಕೋ ಅದು ಹಂಗೆ ಅದ,
ನಿನ್ನ ಮಗಳದೇ ಹೆಚ್ಚಾಗ್ಯದ. ಏನು ಹಂಗೆ ಅದೇವ.
ಜಗದ ನಿಯಮ ಹಂಗೆ ಅದ. ಯಾಕಿಲ್ರಿ ಪಪ್ಪ?
ಹೌದು, ಪಪ್ಪ ಪಪ್ಪ ಚಲೋ ಹಡ್ದಾರ ನೀವು ನಿಮಗೆ.
ಹಾ, ಅದಕ್ಕೆ ಇರ್ಲಿ,
ಯಾವಾಗ ಹಡ್ದಿ ಪಪ್ಪ ಇವ್ರಿಗೆ?
ಅದಕ್ಕೆ ಇರ್ಲಿ. ಭಾಳ ಮಾತಾಡಿ ಭಾಳ ಹಾಡಿ ದೈವಕ್ಕೆ ಬೇಸರ ಬೇಡ.
ಹೌದು
ಒಂದು ನಾಲ್ಕು ನುಡಿ ಅವ್ವನ ಬಳಗದ ಮ್ಯಾಗ ಆ ನಾಲ್ಕೇ ನುಡಿ ಚಾಲ ಅಂದು ಸರ್ಜೋಡಿ ಕಲಾವಿದ್ರೆ ಚಾನ್ಸ್ ಕೊಟ್ಟು ಬಿಡು.
ಹೌದು, ಆಗಲಿ ಆಗಲಿ.
ಕೇಳಿ ಹೆಂಗ.
ಹಾ ಹೋಲಿ.
ಅವಳ ಬಣ್ಣದ ಗೋಧಿ ಹಾಡ್ಯಾಡಿ ಬೇಸೇನ, ಅವಳ ಬಣ್ಣದ ಗೋಧಿ ಹಾಡ್ಯಾಡಿ ಬೇಸೇನ, ಬೀಸಕ್ಕಿಟ್ಟೇನೆ ಬಿಳಿ ಜ್ವಾಳ, ಬೀಜಕ್ಕಿಟ್ಟೇನೆ ಬಿಳಿ ಜ್ವಾಳ,
they ಬೇಸೇನ ಅಣ್ಣದ ಗೋದೆ ಬೇಸೇನ ತೇನೆ ಬೇಳೆ ತೇನೆ ಅವಳ ಬಾಣದ ಗೋದೆ ಹಾಡ್ಯಾಡೆ ಬೇಸೇನ, ಅವಳ ಬಾಣದ ಗೋದೆ ಹಾಡ್ಯಾಡೆ ಬೇಸೇನ, ಬೇಸ ಕೆಟ್ಟೇನೆ ಬೇಳೆ ಜ್ವಾಳ, ಬೇಸ ಕೆಟ್ಟೇನೆ ಬೇಳೆ ಜ್ವಾಳ,
ನದ ಗೋಧಿ ಬೇಸಕ್ಕ ಇಟ್ಟೇನೆ ಬೆಳೆ ಜ್ವಾಳ ನನ್ನ ತಮ್ಮ, ಬೇಸಕ್ಕ ಇಟ್ಟೇನೆ ಬಿಳಿ ಜ್ವಾಳ ನನ್ನ ತಮ್ಮ,
ಎಟ್ಟೇನೆ ನನ್ನ ತಮ್ಮ, ಎಟ್ಟೇನೆ ನನ್ನ ತಮ್ಮ,
ನಿನಗ ಇಟ್ಟೇನೆ ನನ್ನ ಮಗಳ, ನಿನಗ ಇಟ್ಟೇನೆ ನನ್ನ ಮಗಳ,
ಎಟ್ಟೇನೆ ನನ್ನ ಬೇಸಾಕ ಎಟ್ಟೇನೆ ಬೆಳೆ ಜ್ವಾಳ ನನ್ನ ತಮ್ಮ, ಬೇಸಾಕ ಎಟ್ಟೇನೆ ಬೆಳೆ ಜ್ವಾಳ ನನ್ನ ತಮ್ಮ, ಏನಾಗ ಎಟ್ಟೇನೆ ನನ್ನ ಮಗಳ, ಏನಾಗ ಎಟ್ಟೇನೆ ನನ್ನ ಮಗಳ,
ಇಟ್ಟೇನೆ ನನ್ನ ತಮ್ಮ. ಚನ್ನಿಂಗ ನನ್ನ ತಮ್ಮ ಇನ್ಯಾಕ ಬರಲಿಲ್ಲ, ಚನ್ನಿಂಗ ನನ್ನ ತಮ್ಮ ಇನ್ಯಾಕ ಬರಲಿಲ್ಲ, ತುಂಬಿದ ಉಣವೇ ಮನಿಯಾಗ, ತುಂಬಿದ ಉಣವೇ ಮನಿಯಾಗ,
ಚೆನ್ನೆಂಗ ನನ್ನ ತಮ್ಮ ಏನ್ಯಾಕ ಬರಲಿಲ್ಲ, ಚೆನ್ನೆಂಗ ನನ್ನ ತಮ್ಮ ಏನ್ಯಾಕ ಬರಲಿಲ್ಲ, ತುಂಬಿದ ಓಣವೇ ಮನೆಯಾಗ, ತುಂಬಿದ ಓಣವೇ ಮನೆಯಾಗ.
ಅಣ್ಣನ ಆರ್ಯತ್ತ ತಮ್ಮನ ಮೋರ್ಯತ್ತ, ಅಣ್ಣನ ಆರ್ಯತ್ತ ತಮ್ಮನ ಮೋರ್ಯತ್ತ, ಹಾಡದಪ್ಪ ನ್ಯಾತ ಹದನಾರ, ಹಾಡದಪ್ಪ ನ್ಯಾತ ಹದನಾರ.
ಅಣ್ಣನ ರ್ಯಾತ ತಮ್ಮನ ಮೋರ್ಯಾತ, ಅಣ್ಣನ ರ್ಯಾತ ತಮ್ಮನ ಮೋರ್ಯಾತ, ಹಾಡದ ಪನ್ಯಾತ ಹದನಾರ, ಹಾಡದ ಪನ್ಯಾತ ಹದನಾರ.
ಹಾಡದಪ್ಪನ ಈಯತ್ತ ಹಾದಿಡದು ಬರುವಾಗ, ಹಾಡದಪ್ಪನ ಈಯತ್ತ ಹಾದಿಡದು ಬರುವಾಗ, ನಮ್ಮೂರ ಭೂಮಿ
ಬರುವಾಗ ಬರುವಾಗ ನಾಡಗ್ಯಾವ,
ನಮ್ಮೂರ ಸೀಮೆ ನಾಡಗ್ಯಾವ.
ಹಡದಪ್ಪನ ಏಯಾತ ಹಾದಡದು ಬರುವಾಗ, ಹಡದಪ್ಪನ ಏಯಾತ ಹಾದಡದು ಬರುವಾಗ, ನಮ್ಮರ ಭೂಮಿ ನಾಡಗ್ಯಾವ, ನಮ್ಮರ ಸೀಮೆ ನಾಡಗ್ಯಾವ.
ಅದಕ್ಕೆ ಬಿರೋಣ ಇರ್ಲಿ, ಭಾಳ ಮಾತಾಡಿ ಭಾಳ ಹಾಡಿ ದೈವಕ್ಕೆ ಬೇಸರ ಆಗೋಣ ಬೇಡ.
ಹೌದು, ಹೌದು.
ಮುಂದಿನ ಸಂಧಿಗೆ ಮತ್ತ ನಮ್ಮ ಸರ್ಜೋಡಿ ಕಲಾವಿದರು
ಹಾ, ಹೆಂಗ ಹಾಡ್ತಾರ, ಹೆಂಗ ಮಾತಾಡ್ತಾರ
ಹಂಗ ಹೋಗೋಣಂತಕ್ಕಂಥ ಮಾತನ್ನ ಹೇಳಿ ಆ ಒಂದು ನೋಡಿ ಚಾಲನ ಹಾಡಿ ಅವ್ರಿಗೆ ಕೊಟ್ಟು ಬಿಡೋಣ.
ಹೇಳಿ. ಆಗ್ಲಿ ಆಗ್ಲಿ,
ಐತಿಲ್ರಿ? ಹಾ ಕೇಳು, ಚಾಲಿಂದ ಆಟಿ ಕೇಳಿ ಹಂಗ.
ಹೋಲಿ. ಹಾ.
ನೀನೆ ನನ್ನ ಗೋರವ, ನೀನೆ ನನ್ನ ಏರೋವ, ನೀನೆ ನನ್ನ ಗೋರವ, ನೀನೆ ನನ್ನ ಏರೋವ, ನೀನೆ ನನ್ನ ದೈವವ, ನೀನೆ ಬಂದು ಬಳಗುವ, ನೀನೆ ನನ್ನ ದೈವವ, ನೀನೆ ಬಂದು ಬಳಗುವ.
ನೀನೆ ನನ್ನ ವಯಲವ ನೇನೆ ನನ್ನ ಗುರುವ, ನೇನೆ ನನ್ನ ಏರುವ, ನೇನೆ ನನ್ನ ಗುರುವ, ನೇನೆ ನನ್ನ ಏರುವ, ನೇನೆ ನನ್ನ ದೈವವ,
ವಾ ನೀನೆ ಬಂದು ಬಳಗುವ,
ನೇನೆ ನನ್ನ ದೈವವ, ನೀನೆ ಬಂದು ಬಾಳಗೋ.
ವಾ ಚಡ ಚಡ ತಾಲೂಕದಿಂದ
ಹಲಸಂಗೋರ ಸನಿಯಾಕೋ.
ಬೀರದೇವರ ಬಂದ ನೆನದನ ನೋಡಿ
ನೆನದನ ಎಂಬ ಜಾಗಕ.
ಬೀರದೇವರ ಬಂದ ನೆನದನ
ನೋಡಿ ಎಂಬ ಜಾಗಕ.
ಆ ಶಿವನಿಗೆ ಶಿವರಾಯ ಬರದಂತ ಲೇಖ ಅಂಬಿಕ ಹಾಡಿ ತಿಳಿಸ್ಯಾಳ ಜನಕ. ಶಿವನಿಗೆ ಶಿವರಾಯ ಬರದಂತ ಲೇಖ ಅಂಬಿಕ ಹಾಡಿ ತಿಳಿಸ್ಯಾಳ ಜನಕ. ಕೂಡಿದ ಜನ ಅಂದಾರ ವಾವ, ನಾಡ ಮ್ಯಾಲ ಬೆಳಿತು ನಮ್ಮ ಹವ. ಕೂಡಿದ ಜನ ಅಂದಾರ ವಾವ, ನಾಡ ಮ್ಯಾಲ ಬೆಳಿತು ನಮ್ಮ ಹವ.
ಬಾಳ ಶಾಣೆ ಅಂತ ಬಂದೆ ಬಂಡರ ಹಿಡದು ಆಡೋದಕ. ಬಾಳ ಶಾಣೆ ಅಂತ ಬಂದೆ ಬಂಡರ ಹಿಡದು ಆಡೋದಕ. ಸುಳ್ಳ ಹೇಳಿ ಮಳ್ಳ ಮಾಡ್ಬೇಡು ಓಡಿದಂತ ದೈವಕ.
ಹೇಳಿ ಮಳ್ಳ ಮಾಡ್ಬೇಡ ಓಡದಂತ ದೈವಕ. ಸುಳ್ಳ ಹೇಳಿ.
ಸುಳ್ಳ ಹೇಳಿ ಮಳ್ಳ ಮಾಡ್ಬೇಡು.